ಪಲ್ಲೆ ಸರ್.
ಅವೇ ಇತ್ತೆ ಅವಳು ಅರ್ಧ ಪೂಜೆ ಉಂಡು, ಅರ್ಧ ಗಂಟೆ ಕರಿದು ಬರ್ಲೆ ಎಂದು ಪಂಡಾರು.
ಅಂದ್ ಕರೆಕ್ಟ್.
ರಡ್ಡು ಜೋಕ್ಲು ಅವ್ಲು ಎತ್ತೇರತೆ.
ಅಂದ್ ಅಗಲ ಎಂಕಲೆ ಭಟ್ರನಗಲ ಅಗಲ ಐಕ್ ಉಂತದ್ನಗಲ ಎಂಕಲ.
ಅತ್ ಭಟ್ರನಕ್ಲೆಗ್ ಮಾತ್ರ ನಿಕ್ಲ ಬಲೆ ಪುಣ್ಣ ಜೋಕ್ಲೆಗ್.
ಎಂಕಲ ಏನಿರೆ ಪಣೊಂದುಲೆ ಸರ್, ಮಗಲ್ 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 ಮಗಲ ಮಗಲ್ ಎತ್ನ ಎಂಕಲೆ ಗೊತ್ತಿಜ್ಜಿ.
ಜೋಕ್ಲೆ ಜಾತಿ ಭೇದ ಗೊತ್ತಿದೆ. ಯಾನ್ ಪನ್ಪುನ ಕೇಳಿ, ಯಾನ್ ಪನ್ಪುನ ಕೇಳಿ, ಯಾನ್ ಪನ್ಪುನ ಕೇಳಿ. ಮಗಲ್ ಎತ್ತರ ಜೋಕ್ಲೆಗ್ ನಿಕ್ಲೆ ಜಾತಿ ಭೇದ ಮನ್ಪರ ಫ್ಲಾಟ್ ಉಂಟು.
ಆಪುಜಿ ಸರ್, ಮಲ್ಪೊಡ ಮಲ್ಪೊಡ ಮಲ್ಪೊಡ.
ಓ ಅಂದ ನಿಕ್ಲ ಈರ್ ಬಂಟರ ಸಂಘದತೆ ಬೆನ್ಪುಣೆ.
ಅಂದ್ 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 ಅಂದ್.
ಅಂದ ಯಾನ್ ಹರಿಶೆಟ್ರಿಗೆ ಲೆಟರ್ ಕೊರ್ಪೆ.
ಪಲ್ಲೆ ಪಲ್ಲೆ ಪಲ್ಲೆ, ಎಂಕ್ ಬಂಟ್ ಸಂಘದಾಗ್ಲೇ ಜಾತಿ ಭೇದ ಮಾಡ್ತಿದ್ದಾರೆ ಬಟ್ ಎನ್ನ ಬಟ್ ಎನ್ನ ಬಾಲೆಗೆ ಬಂಟ್ ಸಂಘದಲ್ಲಿ ಬಿಡ್ತಿದ್ದಾರೆ.
ಆ ಜಾತಿ ಭೇದ ಈರೆ ಮನ್ಪುಜಿ ಅಂದೆ ಯಾನೊಂಜಿ ಕೇನ್ಪೆ ಅಣ್ಣ, ಈರೆಗ್ ಈ ಭಟ್ರನಕ್ಲೆ ಮಾತ್ರ ಅತ್ತು ಜಾತಿ ಭೇದ ಉಪ್ಪುಣೆ.
ಹ್ಮ್.
ನಿಕ್ಲೆಗ್ ಈ ವಿಷಯಡ್ ಜಾತಿ ಭೇದ ಅಂಡ ಎಂಕ್ಲೆಗ್ಲ ಕಾಂಟ್ಯಾಕ್ಟ್ ಇಜ್ಜಂದ್ ನಕ್ಲೆ ಅತ್ತು ಗೊತ್ತಾಂಡ ಇರೆಗ್.
ಹಾ.
ಈರ್ ಎಂಚ ಪೂಜೆ ಅನ್ಪರ ತೂಪೆ ಬಂಟರ ಸಂಘಡ್ ಯಾನ್ ತೂಪೆ ಅಣ್ಣ.
ಪಲ್ಲೆ
ಬುಗೇರ್ ಎಂಚಿನ ಪಾತೆರ್ನೆ ಜಾತಿ ಎಂಕ್ಲೆಗ್ ಜಾತಿ ಜಾತಿ ಎಂಕ್ಲೆ ಭಟ್ರನಕ್ಲಿಂದ್ ಎಂಕ್ಲೆ ಪಲ ಜೋಕ್ಲೆಗ್ ಜಾತಿ ಭೇದ ಉಂಡೆ.
ಎಂಕಲ್ ಉಂಡು, ಎಂಕಲೆಗ್ ಉಂಡು.
ನಿಕ್ಲೆ ಉಂಡಾ ನಿಕ್ಲೆಗ್ ಬೆನೇರೆ ಬಂಟರ ಸಂಘ ಬಂಟ್ರನ ಬಂಟ್ರನಕ್ಲೆಗ್ ಕಾಸು ಬೋಡು ಇರೆಗ್.
ಅಂದ್ ಉಂಡು. ಅವು ದಾಯಿ ಅವು ದಾಯಿ ಸರ್ ಇರೆಗ್
ಈರೆ ಪನ್ಪುನ ನಿಕ್ಲೆ ಬೆನ್ನಿಯರೆ ಬಂಟ್ರ ನಕ್ಲೆನ ಕಾಸು ಬೋಡು. ನಿಕ್ಲೆ ಜಾತಿ ಭೇದ ಬಂಟ್ರ ನಕ್ಲೆ ಜೋಕ್ಲೆಡ ಮನ್ಪರೆ.
ಉಂಡು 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 ಉಂಡು, ಸತ್ಯವಾದ್ಲ ಉಂಡು.
ಅಂದ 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 ತೂಕ ತೂಕ ಇರು ಬಾಂಬೆ ಪೋಲಿ.
ಅಂದ್ ಅಂದ್. ಹಾ. ಆವು ಸರಿ, ಆವು ಓಕೆ ಹಾವು.
ಅವೇ ಇರೆಗ್ ಬಂಟ್ರನಕ್ಲೆನ ಕಾಸು ಬೋಡತೆ ಈರೆಲ್ಲ ಪೋಲಿ ಇರು ಆಡೆ ಎತ್ತಲಿ.
ನಿಗಲೆಗ್ ಹೌದಾ ನಿಗಲೆಗ್ ಹೌದಾ ಈರೆಗ್ ಹೌದಾ ಈ ವಿಷಯ ಪಲ್ನೆ ಈರೆಗ್ ಹೌದಾಯಿ.
ಈರೆ ದಾಯಿ ಪಂಡ ಇಂದ ಎನ್ನ ಮಗಲ್ ಬುಲ್ತೊಂದು ಎನ್ನ ಮಗಲ್ ಎನ್ನ ಮಗಲ್.
ಎಂಕಲ್ ಎಂಕಲ್ ಏನು ಏನು ಏನ ಏನ ಏನ್ ಪಣೊಂದುಲ್ಲೇತ ಎಂಕಲಡ ಉಂಡು ಜಾತಿದ.
ಓ ಜಾತಿ ಭೇದ ನಿಕ್ಲೆಡ್ ಉಂಡು ನಿಕ್ಲೆ ಕಾಸು ಮಾತ್ರ ಬಂಟ್ರನಕ್ಲೆನ ಬೋಡು ಅದೇ.
ಉಂಡು ಅಂದ್ ಉಂಡು ಸತ್ ಉಂಡು, ಅವು ಈರೆಗ್ ದಾಯಿ ಅವು.
ಎಂಕ ದಾಯಿ ಪಂಡ ಇಂಕ್ ಬೋಡು ಎನ್ನ ಮಗಲ್ ಬುಲ್ತ ಈರೆಗ್ ಜಾತಿ ಉಂಡು ಪಂಡ ಎಂಕ್ಲೆ ಇಜ್ಜೆ.
ಈ ಇಪ್ಪಡ್ ಸರ್.
ಉಪ್ಪಾಡು ಉಂಡ ಈರು ಬಣ್ಣಲೆ ಕಾಪುಂಡು ಈ ಉಪ್ಪಾಡು ಪಂಡ ಉಪ್ಪಾಡು ಬಂಡ ಈರ ಎನ್ನ ಮಗಲ್ ಬುಲ್ತೊಂದು ಬರ್ತದೆ ಏನದಾಯಿ ಪಿದಾಯಿ ಬಾರ್ದೇರ್ ಏನೊಂದುಲ್ಲ ಐಕೆ ಅಂದಾದ ಆನ್ಸರ್ ಅನ್ಬೋಡು. ಫ್ಲಾಟ್ ಡಿಯರ್ಲ ಜಾತಿ ಭೇದ ಅಂತೊಂದುಲ್ಲೇರು ಎಕ್ಸ್ಪೆಕ್ಟ್ ಈರನ್ ಬುಡ್ದು. ಈತ ಜನ ಬಟರ್ನಕ್ಲು ಈರ್ನಲೆಗ ಮಂತನಕ್ಲಿ ಪಿದಾಯಿ ಬರ್ರೆ ಈರ್ ಏರಿಯ ಪಿದಾಯಿ ಬಾಡ್ರೆ ಎನ್ನ ಮಗಲೇನು ಎನ್ನ ಮಗಲೇ ಪಿದಾಯಿ ಬಾಡಿರ್ ಈರ್ ಏರು.
ಜಾತಿ ಬಿಡ. ಆ ಪಿದೈ ಪಾಡ್
ಅಪ್ಪಗಾಂಡ ಎಂಕ್ಲ ಬಂಟ್ರ ಸಂಗಡಿ ಇರೇನ್ ದಿಯೋಡ ಈರ್ ಎಂಕ್ಲೆ ಬೋಡ ಪೂಜೆ ಅನ್ಪೇರೆ. ಈರ್ ಎಂಡಕ್ಕೆ ಏನ್ ಬಾರಿ ಈರ್ ಏರ್ಗೆ ಎಣ್ಣ ಅಂದೆ ಗೊತ್ತಾಪುಂಡು ಈರ್ ಯಾನ್ ಏರಂದ್ ಗೊತ್ತಾಪುಂಡೆ. ಈರ್ ಯಾನ್ ಏರಂದ್ ಕೇನ್ ಬರತ್ತೆ ಈರ್ ಈರ್ ಏರ್ ಕೇನ್ಯಾರ ಅಂದ್ ಯಾನ್ ಏರಂದ್ ಈರೆ ಗೊತ್ತಾಪುಂಡು.
ಎನ್ನ ಇಲ್ಲ ಎನ್ನ ಇಲ್ಲ ಇರೆಗ್ ಇಂದ ಕೇಳೊಂದು ಇಪ್ಪುನೇನು.
ಈರ್ನ ಇಲ್ಲಲ್ದ ವಿಷಯ ಯಾನೇ ಪೇ ಪಾತೆರ್ದೆ ಯಾನ್ ಎನ್ನ ಮಗಲೇನ ವಿಷಯ ಎರಡ ಪಾತೆರ್ನೆ.
ಏನ ವಿಷಯ ಆತ್ಮ ಎನ್ನ ಇಲ್ಲ ಒಳತ್ತ ಏನ ಮಾಡೋದು ಇಪ್ಪುನ ಇರೆಗ್.
ಈರ್ ಈರ್ ಈರ್ನ ಮಗಲೇ ಇನ್ವೈಟ್ ಅಂತಾರ ಐದು ಬುಕ್ಕ ಉಂಬಲೇನ ಬಿದಯ ಬಾರ್ದು ಐದು ಈರೆಂಚಿನ ಪಾತೆರ್ನೆ ಅಂಚ.
ಅಂದ್. ಮಗಳ ಇನ್ವೈಟ್ ಮಲ್ತದ್ ನಾವ್ ಏನ್ ಅತ್ತವು ಎಂಕಲ್ ಏರನ ಇನ್ವೈಟ್ ಮಲ್ತದ ಎನ್ನ ಮಗಳು ಬರ್ರ ಬಂದ.
ಜೋಕ್ಲಿ ಜೋಕ್ಲಿ ಇನ್ವೈಟ್ ಅಂತಾನೆ ಮಾರ ಜೋಕ್ಲಿ ಜೋಕ್ಲೆ ಜೋಕ್ಲೆಡ್ ಜಾತಿ ಭೇದ ಮನ್ಪೊರತ ನಿಕ್ಲೆ ಜೋಕ್ಲೆಡ ನಿಕ್ಲೆ ಎಂಚಿನ ನರಮನಿಲ್ಲ ಅದು ನಿಕ್ಲೆ ಎಂಚಿನ ನಿಕ್ಲೆ ಎಂಚಿನ ಪೂಜೆ ಅನ್ಪುಣೆ ನಿಕ್ಲೆ.
ಆವು ಸರ್, ಎಂಕಲ್ ನರಮನಿ.
ಜೋಕ್ಲೆಡ ಜಾತಿ ನಿಕ್ಲಿ ಎಂಚಿನ ಪೂಜೆ ಮನ್ಪಾರು ಎಂಕ್ಲೆನ ಬಂಟರ ಸಂಘ ಬೋದು ನಿಕ್ಲಿ ಎಂಚಿನ ಪೂಜೆ ಅನ್ಪುಣೀರು ಇರಿಂಚನದ ಜಾತಿ ಭೇದ ನಿಕ್ಲಿ ಐಟ್ ಜಾತಿ ಭೇದ ಇಜ್ಜೆ ಅದೇ ಕಾಸು ದಿಗಣ ಜಾತಿ ಭೇದ ಇಜ್ಜೆ ನಿಕ್ಲಿಗೆ.
ಅತ್ತ ಎಂಕಲ. ಆವು ಆವು
ಬಂಟರ ನಕಲೆ ಕಾಸು ಬೋರ್ಡು ಬಂಟರ ನಕಲೆ ಜೋಕ್ಲಿ ಇಲ್ಲಡೆ ಬರ್ರ ಎಲ್ಲಿ ಇರೇ ಪೂಜೆಗೆ ಡಿಸ್ಟರ್ಬ್ ಆಪುಂಡು. ಅದೇ ಅದೇ ಬೆನ್ನಿಯರೇ ನಿಕ್ಲೆಗ್ ಬಂಟರ ಸಂಘ ಬೋದು ಬೆನೋಡು ಅಲ್ಪದ ಜೋಕ್ಲು ಇಲ್ಲಡೆ ಬತ್ತನ ಬಂಟರ ಜೋಕ್ಲು ಆಪುಜಿ ನಿಕ್ಲೆಗ್.
ಆಪುಜಿ ಸತ್ಯವಾತ್ಲ ಆಪುಜಿ ಆಪುಜಿ ಆ ಸತ್ಯವಾತ್ಲ ಆಪುಜಿ ಆಪುಜಿ.
ಆ ಪೂಜಿ ಅವು ಎಂಕ್ ಬಡೈನೆ ಅದೇ. ಬೊಕ ಇರ್ ಬಂಟರ ಸಂಘಡ್ ಬೋದು ಬಂಟರ ನಕ್ಲೆ ದಾಯ ಬೆನ್ಪುಣೆ ಇರೆ ಅವು ಆಪುಂಡ ಅವು ಕಾಸೆ ತೊಂಡ್ರ ಆಪುಂಡ ಇರೆಗ್ ಅವು ಆಪುಂಡ ಇರೆಗ್.
ಅವು ಅವು.
ಹಲೋ ಹಲೋ.
ಶ್ರೀ ಮಹಾವಿಷ್ಣವೇ ನಮಃ. ಶ್ರೀ ಗುರುಭ್ಯೋ ನಮಃ. ಎನ್ನ ಬದರ್ ಅರವಿಂದ ಬನ್ನಿಂತಾಯ ಬಂಡದು. ಒಂಜಿ ರಡ್ಡು ಮೂಜಿ ದಿವಸ ದುಂಬು ಎನ್ನ ಇಲ್ಲಲೊಂಜಿ ದುರ್ಗಾ ನಮಸ್ಕಾರ ಪೂಜೆ ಆವೊಂದಿಪ್ಪುನಗ ಐಕ್ ಬತ್ತನಂಚಿನ ಒಂಜಿ ಬಾಲೆನೇನು ಜಾತಿತ ಕಾರಣೊಡೇನು ಪಿದೇ ಪಾಡ್ಬೆ ಪನ್ಪ ವಿಷಯ ಉಂಟು. ಬಾಲೆದ ಅಪ್ಪ ಎಂಕ್ ಫೋನ್ ಮಲ್ತದು ಭರತ್ ಶೆಟ್ರು ಬಂತು ಆರ್ ಎಂಕ್ ಫೋನ್ ಮಲ್ತದು ಎನ್ನಡ ಪಾತೆರ್ನಾಗೆ ನಾರೆಡ ಬಂಟ ಜಾತಿ ಬ್ರಾಹ್ಮಣ ಜಾತಿ ಪಂತ ವಿಷಯದೆತೆ ಒಂಚೂರು ಆರೆಡ ತಪ್ಪಾದೇನು ಪಾತಿರ್ತೆ. ಜಾಗತಿಕ ಬಂಟರ ಸಂಘದ ಅಧ್ಯಕ್ಷರಾಯಣಂಚಿನ ಐಕಳ ಹರೀಶ್ ಶೆಟ್ರು, ಉಪಾಧ್ಯಕ್ಷರಾಯಣಂಚಿನ ಕರ್ನಲ್ ವಿಶ್ವನಾಥ್ ಶೆಟ್ರು, ಅಂಚನೆ ಏನು ಪೂಜೆ ಮಲ್ಪುನ ದೇವಸ್ಥಾನದ ಸಂಘದ ಅಧ್ಯಕ್ಷರಾಯಣಂಚಿನ ಪ್ರವೀಣ್ ಬಿ ಶೆಟ್ರು, ಅಂಚನೆ ಮಹೇಶ್ ಶೆಟ್ರು, ಆರ್ ಕೆ ಶೆಟ್ರು ಪದಾಧಿಕಾರಿಗಳು, ಅಂಚನೆ ಜಾಗತಿಕವಾದ ದೇಶಾದ್ಯಂತ ಪ್ರಪಂಚಾದ್ಯಂತ ಇಪ್ಪುನಂಚಿನ ಮಾಂತ ಬಂಟರ ಸಂಘಂತ ಅಧ್ಯಕ್ಷನಗಲೇಡ ವಿಶೇಷವಾದ ಇನ್ನತ್ತ ಅವರ ವೈಯಕ್ತಿಕವಾದ ಬೇಜಾರಾಯನಂಚಿನ ಭರತ್ ಶೆಟ್ರು ಅಂಚನೆ ಅವ್ರನ್ನ ಫ್ಯಾಮಿಲಿ ಅಗಲ ಕುಟುಂಬದ ಪ್ರಿಯರ್ನಗಲೇಡ ಇನ್ನು ಪ್ರಾರ್ಥನೆ ಮಲ್ತೊನ್ನ. ಏನಾಟ ರಾತ್ರಿ ಏನು ರೈಲು ಪ್ರಯಾಣ ಮಲ್ತೊಂದಿಪ್ಪನಾಗ ಆರೇನಾಟ ಫೋನ್ ಮಲ್ತಾರೆ ಪಾತಿರ್ತನ. ಕೌಟುಂಬಿಕವನ ಕೆಲವು ಸಮಸ್ಯೆಗಳು ನಡ ಸುಮಾರು ಇತ್ತು ಆ ಸಮಯ ಉಂಟು. ಎಲ್ಲ ಎನ್ನ ಮನಸ್ಥಿತಿಲಾತ ಸರಿದ್ಯಾಂಡು ಮನುಷ್ಯ ಡಿಪ್ಪಣಂಚಿನ ದುರ್ಗುಣ ಏನಾಟ ಉಂಡು ಇಂಕೊಂಚೂರು ಕೋಪಲ ಜಾಸ್ತಿ. ಆರ್ ಪಾತಿನ ಸಂದರ್ಭ ಉಂಟು ಎನ್ನ ಬಾಯಿಡು ತತ್ತದು ಬಂಟ ಸಮುದಾಯದ ಬಗ್ಗೆ ಒಂಜಿ ತಪ್ಪು ಶಬ್ದ ಎನ್ನ ಬಾಯಿಡು ಬತ್ತದಂಡು. ಆಯ್ತಾ ಅವರ ಏರಿಗೆ ಮಂತ ಬೇಜಾರಾತಂಡು ಅಗ್ಲು ಮಾಂತೇರಲ್ಲ ಆ ವಿಷಯಡು ಕ್ಷಮೆ ಕೊರೊಡು ಪಂಡದು ದೇವಸ್ಥಾನಡು ಮಾಂತೆರೆಡ್ಲ ಏನು ಪ್ರಾರ್ಥನೆ ಮಲ್ತೊಣ್ಣ. ಮನುಷ್ಯ ಬುಕ್ಕ ತಪ್ಪಾಪುಣ ಸಹಜ. ಆ ತಪ್ಪು ಎನ್ನತ್ತಾವರಳ ಆತನ ಪನ್ಪುನಂಚಿನ ಭಾವನೆ ಏನು ಮುಲ್ಪ ಮಾಂತೆರೆಲ್ಲ ಪಣೊಂದುಳ್ಳೆ. ಏರೆಗ್ ಮಂತ ಬೇಜಾರಾತಂಡು ಅಕ್ಲು ಪೂರ ಈ ವಿಷಯಡು ಕ್ಷಮಾಭಾವನೆ ಇಪ್ಪೊಡು ಪಂಡದು ಏನು ಮಾಂತೆರೆಲ್ಲ.